ಹೋಗ್ತಾ ಇರುವಾಗ ನಾನು ಇಬ್ಬರಿಗೂ ವಿನಂತಿಸ್ಕೊಂಡಿದ್ದೆ, ಸೌಂಡ್ ಸ್ವಲ್ಪ ಜಾಸ್ತಿ ಆಗಿದೆ, ಒಂದು ಚೂರೇ ಕಡಿಮೆ ಮಾಡಿ, because ನಾನು ಕೊಡುವ ಇನ್ಸ್ಟ್ರಕ್ಷನ್ಸ್ ಏನು ಅರ್ಥ ಆಗ್ತಿಲ್ಲ, ಯಾರಿಗೂ ಗೊತ್ತಾಗ್ತಿಲ್ಲ, ಕೇಳಿಸ್ತಾ ಇಲ್ಲ. ನನ್ನ ಕೈಯಲ್ಲೂ ಮೈಕ್ ಇದೆ, ಮೈಕ್ ಇದ್ರೂ ಸಹ ಕೇಳಿಸ್ತಾ ಇಲ್ಲ. ಸೊ ದಯವಿಟ್ಟು ಸ್ವಲ್ಪ ಸೌಂಡ್ ಕಡಿಮೆ ಮಾಡಿ ಅಂತ ಕೇಳಿದೆ. ನಾನು ಕೇಳಿದಂಗೆ ಪಾಪ ಮಂಗಲ್ಪೇಟೆ ಅವರು, ಅವರ ಹುಡುಗರು ಕಡಿಮೆ ಮಾಡಿದ್ರು. ನಾನು ಅದು ದಾಟ್ಕೊಂಡು ಹಂಗೆ ಹೋಗ್ತಾ ಇದ್ದಂಗೆ ಮತ್ತೆ ಆಸ್ it is ಅನ್ನ ಸೌಂಡನ್ನು ಹೆಚ್ಚಿಸ್ಬಿಟ್ಟಿದ್ದಾರೆ. ಸೊ ಅವ್ರ ಮೇಲೆ ಇವರು ಪೈಪೋಟಿ, ಇಲ್ಲ ನಿನಗಿಂತ ದೊಡ್ಡ ಸೌಂಡ್ ಡಿ ಜೆ ಸಿಸ್ಟಮ್ ನನ್ನ ಕಡೆಯಿಂದ, ನನ್ನ ಕಡೆಯಿಂದ ದೊಡ್ಡ ಸೌಂಡ್ ನಿನ್ ಕಡೆ ಇದೆ ಅಂತ ಹೇಳಿ. ಬಟ್ ಅಧಿಕಾರಿಗಳ ಆದೇಶ ಕೇಳಲಾರದಷ್ಟು ಕೇಳ ಅಂದ್ರೆ ಆ ಪರಿಸ್ಥಿತಿ ಇರಬಾರ್ದಂತ ನನ್ನ ಅಭಿಪ್ರಾಯ. Because ಅದೇ ಮಧ್ಯದಲ್ಲಿ ಯಾರಾದರೂ ಸಡನ್ಲಿ ಅನ್ಕಾನ್ಶಿಯಸ್ ಆಗಿ ಬಿದ್ದಿದ್ದಾನೆ ಅಂತ ಅಂದ್ಕೊಳ್ಳಿ, ನಾನು ಅವನಿಗೆ ಸಹಾಯ ಮಾಡಬೇಕು, ನಾನು ಇನ್ನೊಂದು ಹತ್ತು ಪೊಲೀಸರನ್ನ ಕರೆಸ್ಕೋಬೇಕು, ಕರೆಸಿ ಬನ್ನಿ ಬೇಗ ಬನ್ನಿ, ಒಂದು ಸ್ಟ್ರೆಚರ್ ತಗೊಂಡು ಬನ್ನಿ, ಈ ಇನ್ಸ್ಟ್ರಕ್ಷನ್ಸ್ ಎಲ್ಲ ನನ್ನ ಪೊಲೀಸರು ಕೂಡ ತಲುಪಬೇಕಂದ್ರೆ ಸ್ವಲ್ಪ ಸೌಂಡ್ ಅಟ್ಲೀಸ್ಟ್ ಒಂದು ಲಿಮಿಟ್ ಅಲ್ಲಿ ಇದ್ರೆ ನನ್ನ ಆದೇಶ ಅವ್ರಿಗೆ ಹೋಗ್ತದೆ, ಅವ್ರು ನನ್ನ ಆದೇಶ ಪಾಲನೆ ಮಾಡ್ತಾರೆ, ಎಲ್ಲರೂ ಒಟ್ಟಾಗಿ ಆ ಇದೇನಂತಾರೆ ಅನ್ಕಾನ್ಶಿಯಸ್ ಆಗಿ ಬಿದ್ದವನು ಎತ್ಕೊಂಡು ಹೋಗಿ ಹಾಸ್ಪಿಟ್ಲ್ಗೆ ಸೇರಿಸುವ ಪರಿಸ್ಥಿತಿ ಇರುತ್ತದೆ, ಇಲ್ಲಾಂದ್ರೆ ಕಷ್ಟ ಆಗ್ತದೆ. ಸೊ ದಯವಿಟ್ಟು ನಮ್ಮ ಆದೇಶಗಳು ಕೂಡ ಎಲ್ಲರಿಗೂ ಕೇಳಿಸುವ ರೀತಿ ಸ್ವಲ್ಪ ಮೋಡರೇಟ್ ಆಗಿ ಹೋಗಿ ಅಂತ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ಅದಾದ ನಂತರ ನನಗಾಗಿದ್ದ ಎರಡನೇ ಅನುಭವ, ಎರಡನೇ ಅನುಭವ ಎಲ್ಲಿ ಕರ್ನಾಟಕ ಕಾಲೇಜ್ ಕಡೆನ I think ಅಲ್ಲೊಂದು ದೊಡ್ಡ ಡಿ ಜೆ ತಂದಿದ್ದಾರೆ. ಸಿಕ್ಸ್ಟೀನ್ ವೀಲ್ ಲಾರಿ ಮೇಲೆ ಪ್ಲಾಟ್ಫಾರ್ಮ್ ಮೇಲೆ ತಗೊಂಡು ಬಂದಿದ್ದಾರೆ ದೊಡ್ಡ ಗಣೇಶನ. ಗಣೇಶನ ಕಡೆಯಿಂದ ಏನು ಸಮಸ್ಯೆ ಆಗಲಿಲ್ಲ, ಬಟ್ ಅದಕ್ಕಿಂತ ಮೀರಿ ಇನ್ನೂ ಡಿ ಜೆ ಬಾಕ್ಸಸ್ಸು ಸುಮಾರು ಒಂದು ಎಷ್ಟು ಒಂದು ಟ್ವೆಂಟಿ ಫೀಟ್ ಇರ್ಬೋದೇನೋ, ಟ್ವೆಂಟಿ ಫೀಟ್. ಅದೇನಾಗಿದೆ, ಒಂದು ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಕ್ ವೈರಿಗೆ ಅದು ಸ್ಟಕ್ ಆಗಿಬಿಟ್ಟು ಎಲೆಕ್ಟ್ರಿಕ್ ವೈರ್ ಕಟ್ ಆಗಿಬಿಟ್ಟು ಕರೆಂಟ್ ಹೋಗಿದೆ. ನೀವು ನೆನಪಿದ್ದೇನೆ ಯಾರು? ನಾನು ಈ ವಿಜಯ್ ಇದ್ದಾರೆ ಇನ್ಸ್ಪೆಕ್ಟರ್, ಆವಾಗ ಮಾರ್ಕೆಟ್ ಪಿ ಎಸ್ ಐ ಇದ್ರು ನನ್ನೊಟ್ಟಿಗೆ. ಆಮೇಲೆ ಅದರ ಹಿಂದೆ ಒಂದು ಆಟೋ, ಆಟೋದಲ್ಲಿ ಸಣ್ಣ ಡಿ ಜೆ ತರ್ತಿದ್ದ ಇನ್ನೊಬ್ಬನು, ರಾಂಗ್ ಡೈರೆಕ್ಷನ್ ಅಲ್ಲಿ ತಂದಿದ್ದ ಅವನು. ಅವನು ರಾಂಗ್ ಡೈರೆಕ್ಷನ್ ಅಲ್ಲಿ ತಂದಿದ್ದರಿಂದ ಪ್ಲಸ್ ಈ ಕಡೆ ಎಲೆಕ್ಟ್ರಿಸಿಟಿ ವೈರ್ ಕಟ್ ಆಗಿದ್ರಿಂದ ಕರೆಂಟ್ ಹೋಯ್ತು ಒಂದು ಕಡೆ, ಇನ್ನೊಂದು ಕಡೆ ರಾಂಗ್ ಸೈಡ್ ತಗೊಂಡು ಬಂದಿದ್ರಿಂದ ಫುಲ್ ಜಾಮ್ ಆಗಿಬಿಟ್ಟಿದೆ. ಅವನ ಹಿಂದೆ ಇನ್ನೂ ಒಂದು ಹತ್ತು ಹನ್ನೆರಡು ಗಣೇಶ್ಗಳು ಬರ್ತಾ ಇವೆ. ಅವನ ಆಟೋ ಡ್ರೈವರ್ ಏನ್ ಮಾಡಿದ್ದಾನೆ ಗೊತ್ತಾ? ಯಾರಾದ್ರೂ ಹೇಳ್ತೀರಾ? ನೆನಪಿದೇನಾ ವಿಜಯ್? ಆಟೋ ಡ್ರೈವರ್ ಏನ್ ಮಾಡಿದ್ದ? ಗಾಡಿ ಬಿಟ್ಟು ಓಡಿ ಹೋಗಿದ್ದ. ಅದು ಯಾವ ಗಣೇಶ ಕೂಡ ಗೊತ್ತಾಗ್ತಿರ್ಲಿಲ್ಲ ನಮಗೆ, ಯಾವ ಬೀದಿಯಿಂದ ಬಂದಿದೆ, ಆ ಆಟೋ ಡ್ರೈವರ್ ಯಾರು, ಏನು. Just middle of the road ಬಿಟ್ಟು ಓಡಿ ಹೋಗ್ಬಿಟ್ಟಿದ್ದ ಅವನು. ಕೀ ಇಲ್ಲ, ಆಟೋನ ನಾನು ಹೆಂಗ್ ಸರಿಸ್ಬೇಕು ನನಗೆ ಗೊತ್ತಾಗ್ಲಿಲ್ಲ. ಈ ಕಡೆ ದೊಡ್ಡ ಲಾರಿ, ಅವನ ಇಂಜಿನ್ ಫೇಲ್ ಆಯ್ತು. ಆದ್ರೆ ಹಿಂದಿನ ಲಾರಿ ಡಿ ಜೆ ವೈರು. ಪಾಪ ಯಾರೋ ಮತ್ತೆ ಇದೇ ಗಣೇಶ್ ಮಂಡಳಿ ಹುಡುಗರು ಕೆಲವರು ದೊಡ್ಡ ದೊಡ್ಡ ಸ್ಟಿಕ್ಸ್ ತಗೊಂಡು ಬಂದು ವೈರನ್ನ ಸ್ವಲ್ಪ ದಾಟಿಸಕ್ಕೆ ಪ್ರಯತ್ನ ಮಾಡಿದರು. ಆಟೋನ ತಳ್ಳಿಕೊಂಡು ಹೋಗಿದ್ದೇವೆ. ಇದೆಲ್ಲ ವಿಷಯ ಹಿಂದೆ ಇರುವ ಹತ್ತು ಗಣಪತಿಗಳಿಗೆ ಕೇಳಿಸ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ. ನಾವು ಕಮಾನ್ ಒಳಗಡೆ ಹೋಗ್ಬೇಕಂತ ಅವ್ರ ಅವಸರ ಮಾಡ್ತಿದ್ರು. ಜಸ್ಟ್ ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ. ನಾವು ಅದಕ್ಕೆ ನಿಮಗೆ ಕೊಡುವ ಫಾರ್ಮೆಟ್ ಅಲ್ಲಿ ಆಟೋ ಡ್ರೈವರ್ಗಳ ನಂಬರ್ಗಳು, ಲಾರಿ ಡ್ರೈವರ್ಗಳ ನಂಬರ್ಗಳು, ಕ್ರೇನ್ ನಂಬರ್ಗಳು. ಯಾಕಂದ್ರೆ ಕೊನೆಗೂ ಒನ್ ಅವರ್ ಗುದ್ದಾಡಿ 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 ಆ ಆಟೋನ ಪಕ್ಕಕ್ಕೆ ತಳ್ಳಿ ಡಿ ಜೆಯನ್ನು ಬಿಚ್ಚಿಸಿ, ಆ ದೊಡ್ಡ ಸಿಕ್ಸ್ಟೀನ್ ವೀಲ್ ಲಾರಿ ಮೇಲೆ ಇದ್ದ ಡಿ ಜೆನ ಬಿಚ್ಚಿಸಿ ಕೆಳಗಡೆ ಇಳಿಸಿ ಅದನ್ನು ಕೂಡ ತಳ್ಳಿಬಿಟ್ಟು ಆ ಗಣೇಶನ ನಾವು ಪಾಸ್ ಮಾಡಿಸುವ ತನಕ ನಮ್ಮ ಕರ್ತವ್ಯ ಮುಗಿದಿಲ್ಲ ಆ ದಿನ.